ಹಾಯ್ ಹಲೋ ಎಲ್ಲರಿಗೂ, ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ಮತ್ತು ತುಂಬ ದಿನ ಆದಮೇಲೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕಿಷ್ಟು ದಿನ ವಿಡಿಯೋ ಮಾಡಲಿಲ್ಲ, ಯಾಕೆ ಏನು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಹಾಗೆ ನಿಮ್ಮ ಹತ್ರ ಒಂದು ಖುಷಿ ವಿಚಾರನ ಶೇರ್ ಮಾಡೋಣ ಅಂತ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡಿರೋವಂಥದ್ದು. ಏನು ಅಂದರೆ, ಎಸ್, ನೀವೆಲ್ಲರೂ ತಮ್ಮನೇಲಲ್ಲಿ ನೋಡಿರೋ ಹಾಗೆ ನನಗೆ ಗೂಗಲ್ ಆ್ಯಡ್ಸೆನ್ಸಿಂದ ಪಿನ್ ರಿಸೀವ್ ಆಯಿತು. ಇಲ್ಲಿ ಇದಕ್ಕೋಸ್ಕರ ಯಾರ್ಯಾರೆಲ್ಲ ಯೂಟ್ಯೂಬ್ ಚಾನಲ್ ಇಟ್ಕೊಂಡಿದ್ರೆ ಇದಕ್ಕೋಸ್ಕರ ಬೀಳುವಂತಹ ಕಷ್ಟ ಅಷ್ಟಿಷ್ಟಲ್ಲ ಅಲ್ವಾ? ಸೊ ನನಗೂ ಸಹ ಈ ಒಂದು ಪಿನ್ ನಂಬರ್ ರಿಸೀವ್ ಆಯಿತು. ಇದಕ್ಕೆಲ್ಲ ಕಾರಣ ನೀವೇ. ಹಾಗೆ ಪ್ಲಸ್ ಇನ್ನೂ ಒಬ್ಬರು ಕಾರಣ ಇದ್ದಾರೆ, ಯಾರು ಏನು ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೀನಿ. ತುಂಬಾ ಖುಷಿ ಆಯಿತು. Thank you so much ನನ್ನ ಸಬ್ಸ್ಕ್ರೈಬರ್ಸ್ ಹಾಗೆ ನನ್ನ ವ್ಯೂವರ್ಸ್ಗೆ ಎಲ್ಲರಿಗೂ ನನ್ನ ಕಡೆಯಿಂದ thank you, thank you, thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನು ಮುಂದೆ ನಾನು ವಿಡಿಯೋಸನ್ನು <laughs> ಮಾಡ್ತೀನಿ. ನನಗೆ ಎಷ್ಟು ಸತಿ ಟ್ರೈ ಮಾಡಿದ್ದೀನಿ ಗೊತ್ತಾ ಈ ಒಂದು ಆ್ಯಡ್ಸೆನ್ಸಿಂದ ಪಿನ್. ಸೊ ನಾನು ಸುಮಾರು 2 ಸತಿ 3 ಸತಿ ಒಂದು ಪಿನ್ ನಂಬರ್ಗೆ ಅಪ್ಲೈ ಮಾಡಿದ್ದೆ, ಅಡ್ರೆಸ್ ವೆರಿಫಿಕೇಷನ್ ಕೊಟ್ಟಿದ್ದೆ. ಬಟ್ ಅದು ಪಿನ್ ನಂಬರ್ ನನಗೆ ರಿಸೀವೇ ಆಗಲಿಲ್ಲ. ಎಷ್ಟು ದಿನ ಆದರೂ ಸುಮಾರು ಯಾವಾಗ ಅಂದರೆ ನಾನು ಜುಲೈಯಲ್ಲಿ ಏನು ಅಪ್ಲೈ ಮಾಡಿದ್ದಿದ್ದು ಪಿನ್ಗೆ. ಜುಲೈ, ಆಗಸ್ಟ್, ಸೆಪ್ಟೆಂಬರು ನನಗೆ ಲಾಸ್ಟಲ್ಲಿ ಈ ಒಂದು ಪಿನ್ 2 ಸತಿ ನಾನು ಅಡ್ರೆಸ್ ವೆರಿಫಿಕೇಷನ್ಗೆ ಕೊಟ್ಟಿದ್ದೆ. ಬಟ್ ಅದು ಬಂದಿಲ್ಲ ನನಗೆ. ಕಾರಣ ಏನಪ್ಪ ಅಂದರೆ, ನನ್ನ ತಮ್ಮಂದು ಒಂದು ಯೂಟ್ಯೂಬ್ ಚಾನಲ್ ಇದೆ. ಸೊ ಅವನು ಅಂದರೆ ನಾನಿರುವಂತಹ ಏನು ಊರ ಅಡ್ರೆಸ್ ಕೊಟ್ಟಿದ್ದಾನೆ, ರಿಸೀವ್ ಆಗಿದೆ ಅವನಿಗೆ ಪಿನ್ನು. ನನಗೆ ಗೊತ್ತಿಲ್ಲ ಒಂದು ಗೂಗಲ್ ಆ್ಯಡ್ಸೆನ್ಸ್ ಒಂದೇ ಅಡ್ರೆಸ್ಗೆ ಬರೋದು ಅಂತ. ಆಮೇಲೆ 2-3 ಸತಿ ಟ್ರೈ ಮಾಡಿದೆ, ಬಂದೇ ಇಲ್ಲ. ಸೊ ಆವಾಗ ನಾನು ಏನು ಮಾಡಿದೆ ಅಂದರೆ, ಟೆಕ್ ವಿತ್ ಭರತ್ ಅನ್ನೋರನ್ನ ನಾನು ಕಾಂಟ್ಯಾಕ್ಟ್ ಮಾಡಿದೆ. ಸೊ ಇವರು ಯಾವ ರೀತಿ ಕಾಂಟ್ಯಾಕ್ಟ್ ಆದರು ಅಂದರೆ, ನನಗೆ MS Kanakapura couples ಅವರು ಮಧು ಅವರು ಇದ್ದಾರಲ್ವಾ, ಸೊ ಅವ್ರಿಗೆ ನಾನು ಇನ್ಸ್ಟಾಗ್ರಾಮಲ್ಲಿ DM ಮಾಡಿದ್ದೆ. ಸೊ ಅವರು ನನಗೆ ಟೆಕ್ ವಿತ್ ಭರತ್ ಅವರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟರು, ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಸೊ ಅವ್ರು ಹೇಳ್ತಾರೆ ನಿಮಗೆ ಅಂತ. ಆಮೇಲೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಅವರು ಹೇಳಿದ್ರು, ಅಂದರೆ ಅವರು ಅಪ್ಲೈ ಮಾಡಿದ್ರು ನನ್ನ ಒಂದು ಐಡಿಯಿಂದ. ಮತ್ತೆ ಇನ್ನೊಂದು ಸತಿ ಪಿನ್ ನಂಬರ್ಗೆ ಅಪ್ಲೈ ಮಾಡಿದ್ರು. ಬಟ್ ಆಗಲೂ ಬಂದೇ ಇಲ್ಲ. ಗೊತ್ತಿಲ್ಲ ನನಗೆ ಏನೋ ಒಂದು ಗೂಗಲ್ ಆ್ಯಡ್ಸೆನ್ಸ್ ಏನು ಇದು ಒಂದೇ ಅಡ್ರೆಸ್ಗೆ ಬರೋದು ಅಂತ. ಆಮೇಲೆ ಏನು ಮಾಡೋದು, 2-3 ಸತಿ ಅಪ್ಲೈ ಮಾಡಿದ್ರೂ ಬರ್ತಾ ಇಲ್ಲ ಅಂತ ಹೇಳಿ ನನ್ನ ತಾಯಿ ಮನೆ ಅಡ್ರೆಸ್ಸು ಕೊಟ್ಟೆ ಅತ್ತಿಬೆಲೆದು. ಸೊ ಅಲ್ಲಿಗೆ ರಿಸೀವ್ ಆಗಿದೆ ಈ ಒಂದು ಪಿನ್ನು. ಫೈನಲಿ ಹೇಗೋ ಪಿನ್ ನಂಬರ್ ಬಂತು. ನನಗೆ ಕಂಪ್ಲೀಟಾಗಿ ಇದೇ ಹೋಗ್ಬಿಟ್ಟಿತ್ತು, ಹೋಪೇ ಹೋಗ್ಬಿಟ್ಟಿತ್ತು. ಸುಮ್ಮನೆ ಎಷ್ಟು ವಿಡಿಯೋ ಮಾಡಿದ್ರು ವೇಸ್ಟೇ ಇದು, ಒಂಥರ ಮೋಸನಪ್ಪ ಇದೆಲ್ಲ ಅನ್ನೋ ಥರ ಅನಿಸ್ಬಿಡ್ತು. ನಿಲ್ಲಿಸೇ ಬಿಡೋಣ, ಯೂಟ್ಯೂಬ್ ಬೇಡ ಏನು ಬೇಡ, ನಿಲ್ಲಿಸೇ ಬಿಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಎಲ್ಲೋ ಒಂದು ಕಡೆ ಸಣ್ಣ ಬೆಳಕು ಅಂತ ಹೇಳ್ತಾರೆ ನೋಡಿ, ಆ ರೀತಿ ಈ ಒಂದು ಪಿನ್ ನಂಬರ್ ನನಗೆ ಬಂತು. ಒಂದು ಕಡೆ ನಂಬಿಕೆ ಬಂತು, ಪರವಾಗಿಲ್ಲ ನಾನು ವಿಡಿಯೋಸ್ ಮಾಡ್ಬೋದು ಅಂತ. ಸೊ ಫೈನಲಿ ನನ್ನ ಒಂದು ಕನಸು ನನಸಾಯಿತು. ಇದಕ್ಕೆಲ್ಲ ಕಾರಣ ನೀವು ಹಾಗೆ ಟೆಕ್ ವಿತ್ ಭರತ್ ಅಂತ ಹೇಳಿ ತುಂಬ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ. ಅಂದರೆ ಯೂಟ್ಯೂಬ್ ಬಗ್ಗೆ ನಮಗೆ ಯಾವುದೇ ರೀತಿಯಾದಂತಹ ಡೌಟ್ಸ್ ಇದ್ರೂ ಸಹ ಸೊ ಅವ್ರ ಹತ್ರ ನಾವು ಶೇರ್ ಮಾಡಿಕೊಂಡ್ರೆ ಖಂಡಿತ ಅದಕ್ಕೆ ಒಂದು ಪರಿಹಾರ ಅನ್ನೋದು ಅವರು ಕೊಟ್ಟೇ ಕೊಡ್ತಾರೆ. ಹೊಸ ಯೂಟ್ಯೂಬ್ ಅಂದರೆ ಹೊಸ ಯೂಟ್ಯೂಬರ್ಸ್ ಯಾರ್ಯಾರೆಲ್ಲ ಇದ್ದೀರಾ, ಸೊ ಅವರು ಇವರ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನನ್ನ ಪ್ರಕಾರ ನನಗೆ ಪರ್ಸ್ನಲಿ ನಾನು ಏನು ಹೇಳೋದಂದರೆ, ಯೂಟ್ಯೂಬ್ ಬಗ್ಗೆ ಎಲ್ಲ ತಿಳ್ಕೊಂಡು ಆನಂತರ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿ. ಸುಮ್ಮನೆ ಏನೂ ಗೊತ್ತಿಲ್ಲದಿರೇ ನಮ್ಮ ಹಾಗೆ ಏನೂ ಗೊತ್ತಿಲ್ಲದೇ ಯೂಟ್ಯೂಬ್ಗೆ ಬರಬೇಡಿ. ಯಾಕಂದರೆ ತುಂಬಾ ಕಷ್ಟ ಅನಿಸುತ್ತೆ, ಏನೋ ಒಂಥರ ಟೆನ್ಷನ್ನು, ಇವೆಲ್ಲ ಬೇಕಾ ಅನ್ನೋ ಥರ ಅನಿಸ್ಬಿಡುತ್ತೆ. ಅದಕ್ಕೋಸ್ಕರ ಯೂಟ್ಯೂಬನ್ನು ತಿಳ್ಕೊಂಡು ಏನು ಹೇಗೆ ಅನ್ನೋದನ್ನು ತಿಳ್ಕೊಂಡು ಆ ನಂತರ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿ. ಅದು ನಮಗೂ ಸಹ ಒಂದು ರೀತಿ ಯೂಸ್ ಆಗುತ್ತೆ, ಹೆಲ್ಪ್ಫುಲ್ ಆಗುತ್ತೆ ಅನ್ನೋದು ನನ್ನ ಒಪಿನಿಯನ್ನು. ಹಾಗೆ thank you so much Bharat. ಇವರ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಯಾವುದೇ ರೀತಿಯಾದಂಥ ಡೌಟ್ ಇದ್ದರು ಯೂಟ್ಯೂಬ್ ಬಗ್ಗೆ, ಸೊ ಇವ್ರ ಹತ್ರ ನೀವು ಅದಕ್ಕೆ ಒಂದು ಪರಿಹಾರ ಅನ್ನೋದನ್ನು ಕಂಡುಕೊಳ್ಬೋದು. ಓಕೆನಾ? Thank you so much. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಫೈನಲಿ ನನ್ನ ಒಂದು ಗೂಗಲ್ ಆ್ಯಡ್ಸೆನ್ಸಿಂದ ಪಿನ್ ರಿಸೀವ್ ಆಯಿತು. ಇನ್ನು ಮುಂದೆ ವಿಡಿಯೋಸನ್ನು ಮಾಡಬೇಕು ಅಂತ ಒಂದು ಎಲ್ಲೋ ಒಂದು ಕಡೆ ಆಸೆ ಹುಡ್ತಾ ಇದೆ, ವಿಡಿಯೋಸ್ ಮಾಡಬೇಕು ಇನ್ನು ಮುಂದೆ ಅಂತ ಹೇಳಿ. Okay, thank you, thank you so much. ನೋಡೋರೆಲ್ಲ ಒಂದು ಲೈಕ್, ಶೇರ್, ಕಮೆಂಟ್ ಹಾಗೆ ಹೊಸಬ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಓಕೆನಾ? Thank you.